ಮಾಮಾರ, ಮಾಮಾರ. ರಾಣಿ, ಯಾಕವ ಯಾಕೆ ಇಷ್ಟು ಸಿಟ್ಟಾಗದಿ? ಯಾಕೆ ಏನಾರ ಆತನ? ತಡಿ, ನಿಮ್ಮ ಮಾವ ಏನ ಮಾಡಕತ್ತಿದ್ದ ತಡಿ ಕರಿಲ. ಮಾಮಾರ, ಮಾಮಾರ, ಎಲ್ಲದ್ರಿ ಬರ್ರಿ. ರಾಣಿ, ಯಾಕವ ಈಗೇನಾತ? ಏ ಉಜ್ಜನ ಗಿಜ್ಜನ ಕಡಿತನ ಹಂಗ್ಯಾಕೆ ಹೋದ್ರಕತ್ತಿ? ರಾಣಿ ಅಕ್ಕ ಯಾಕೆ ಇಷ್ಟು ಸಿಟ್ಟಿಗಿದ್ದಾಳ? ಅಲ್ಲ, ಯಾವತ್ತೂ ಸಿಟ್ಟಿಗಿದ್ದಾಳಕ್ಕೆಲ್ಲ ಯಾಕೆ ಇಷ್ಟು ಸಿಟ್ಟಿಗಿದ್ದಾಳ? ಏ ಏನಾತ? ಆ ಏನ್ ಹಂಗ ಗಂಟ್ಲ ಚೀರಕತ್ತಿಲ್ಲ? ಏನಾತಂತ ಹೇಳ ಚೀರ ಹಂಗ ಚೀರಕತ್ತಿಲ್ಲ, ಏನಾಗೈತೆ ನಿನಗ? ನಾನು ಯಾರಿಗೂ ಹೇಳೋ ಅವಶ್ಯಕತೆ ಇಲ್ಲ, ಯಾರು ಹೇಳ್ಬೇಕು ಅವ್ರಿಗೆ ಹೇಳ್ತೇನೆ. ಮಾಮಾರ ಎಲ್ಲದಿರಿ ಬರ್ರಿ.
ರಾಣಿ, ಯಾಕವ ಏನಾತ?
ಮಾವರ ಸತ್ಯ ಹೇಳ್ರಿ, ಸತ್ಯ ಹೇಳ್ರಿ. ನನ್ನ ಮಗ ಏನ್ ಮಾಡಿದ್ರಿ ನೀವು? ನನ್ನ ಮಗ ಏನ್ ಮಾಡ್ರಿ ನೀವು? ಏಯ್, ನಿನ್ನ ಮಗ ಗಾಟಕ್ಕೆ ಏನ್ ಮಾಡ್ತಾನ? ಎತ್ಕೊಂಡು ಇನ್ನ ಮಗ ಮಗ ಅಂತಂದು ಗಾಡಿ ಮ್ಯಾಗ ಹೊತ್ಕೊಂಡು ತಿರುಗ್ತಾನ, ಓಣಿ ತಿರುಗ್ತಾನ, ಊರೆಲ್ಲ ಅಡ್ಡಾಡ್ಸ್ಕೊಂಡ್ ಬರ್ತಾನ. ಇನ್ನೇನ್ ಮಾಡ್ತಾನ ನಿನ್ನ ಮಗ? ಮಾವರ ನಿಮ್ಮನ್ನ ಕೇಳಕತ್ತೀನಿ, ನನ್ನ ಮಗ ಏನ್ ಮಾಡಿದ್ರಿ? ಏನ್ ಮಾಡಿದ್ಲ? ಆಕೆ ಯಾಕೆ ಸಿಟ್ಟಿಗಿದ್ದಾಳ?
ಏನ್ ಮಾಡಿ ನಾನು ನಿನ್ನ ಮಗಗ? ಏನ್ ಈ ನಮ್ನಿ ದೊಡ್ಡರು ಸಣ್ಣರು ಅನ್ನೋದು ಒಂಚೂರು ಮರ್ಯಾದಿಲ್ಲ ಮಾತಾಡಕತ್ತಿಲ್ಲ. ಅಲ್ಲ, ನಿನ್ನ ಮಗನ ಅಷ್ಟು ಚಂದ ಇಟ್ಕೊಂಡು ನನ್ನ ಮಗ ನನ್ನ ಮಗ, ಹಾ ತಮ್ಮನ ಮಗ ಬೇರೆಲ್ಲ, ನನಗೆ ಬೇರೆಲ್ಲ, ನನ್ನ ಗಂಡು ಅಂದ್ರೆ ಇಷ್ಟ ಅಂತೇಳಿ ಅಷ್ಟು ಚಂದ ಇಟ್ಕೊಂಡು ಅಡ್ಡಕತ್ತೀನಿ. ಏನ್ ಮಾಡಿ ನಾನು ನಿನಗೆ?
ಬರೀ ಎತ್ಕೊಂಡು ಅಡ್ಡಾಡಿದ್ರೆ ನಾನು ತಲೆ ಕೆಡ್ಸ್ಕೊತಿದ್ದಿಲ್ಲ. ಹಾ ಏನ ಇರ್ಲಿ ಬಿಡು. ಆ ಮಾವರು ದೊಡ್ಡವರು ಎಷ್ಟು ಮರ್ಯಾದೆ ಕೊಟ್ಟು ಎಷ್ಟು ಇದ್ರಲಿಂದ ನಿಮ್ಗೆ ಅಷ್ಟು ಚಂದ ತಂದೆ ಸಮಾನ ಅಂತ ನಿಮ್ಮನ್ನ ನೋಡ್ಕೊಂಡಿದ್ದೆ. ಆ ನನ್ನ ಮಗನ ಅಷ್ಟು ಚಂದ ನೋಡ್ಕೊಂತಾರ, ದೇವ್ರ ಹತ್ರ ಅದನ್ನ ಕೇಳ್ಕೊತಿದ್ದೆ. ಗಂಡೂರು ಅಂದ್ರೆ ಪಾಪ ನಮ್ಮ ಮಾಮಾರಿಗೆ ಯಾಕಾಗ ಅಷ್ಟಿಷ್ಟ, ಅವರಿಗೆ ಗಂಡು ಹುಡುಗನ್ ಕೊಡ್ಲಿಲ್ಲ ಅವಳು ಹೆಣ್ಣು ಕೊಟ್ಟ ದೇವ್ರಂತ ಅಷ್ಟಿದ್ ಮಾಡ್ಕೊಂತಿದ್ದೆ. ಆದ್ರೆ ನಿಮ್ಮ ಹೊಟ್ಟೆಗೆ ಇಷ್ಟು ವಿಷ ಐತಿ, ಇಷ್ಟು ಹೊಟ್ಟೆ ಕಿಚ್ಚೈತಿ ಅನ್ನೋದು ನನಗೆ ಗೊತ್ತಾಗ್ಲಿಲ್ಲ.
ಏ ಏನ್ ಮಾಡಿ ನಾನು? ಏನ್ ಮಾಡಿ ಹಂಗಾಗಿ ಬಾಯಿ ಬಂದ ಮಾತಾಡಕತ್ತಿಲ್ಲ ಯಾಕ?
ಅಲ್ರಿ, ಆ ಎಳೆ ಕೂಸು ನಿಮಗೆ ಏನ್ ದ್ರೋಹ ಮಾಡಿತ್ತು? ಆ ಎಳೆ ಕೂಸು ನಿಮಗೆ ಏನ್ ಅನ್ಯಾಯ ಮಾಡಿತ್ತು? ಅದು ಪಾಪ ನಿಮ್ಮನ್ನ ನೀವು ಎತ್ಕೊಳೋದಕ್ಕೆ ನಿಮ್ಮ ಮ್ಯಾಗ ಅಷ್ಟು ಪ್ರೀತಿ ಐತದ. ನಿಮ್ ದನಿ ಕೇಳಿ ಅಷ್ಟ ಹಂಗ ಕುಣ್ಕೊಂತ ಬರತ್ತ. ಅಂತ ಒಂದು ಹುಡುಗ ಕಾಲಿಗೆ ಸುಟ್ಟಿರಲ್ಲ, ನಿಮ್ಮ ಮನ್ಸರು ಹೆಂಗ್ ಬಂತು? ಅದು ಹೊಲಸ ತಿನ್ ತಿನ್ ಬಾಯಾಗಿಟ್ರಲ್ಲ ಮನೆ ಚಂದ ಏನೋ ಗುಟ್ಕ ಅವನ್ನ. ಅಲ್ಲ, ಆ ಕೂಸು ನಿನ್ನೆ ಸತ್ತು ಬದುಕೈತಿ ಗೊತ್ತ? ನನ್ನ ಮಗ ಸತ್ತು ಬದುಕೈತಿ. ಸಾಯ್ಸೋಕು ಹೆಸಲ್ಲ ಹಂಗಿದ್ರ ನೀವು, ಹೌದಿಲ್ಲ? ಅಯ್ಯೋ ದೇವ್ರಿ, ಇಂಥ ಕೆಟ್ಟ ಬುದ್ಧಿನ? ಏ ಏನ್ಲಾ ಖರೇನ? ಯವ್ವ, ನಿನ್ನೆ ಹುಡುಗ ನಮ್ಮನೆ ಒದ್ದಾಡ್ತಿ ಗೊತ್ತಾ ನನ್ನ ಕಣ್ ಮುಂದನ. ಲೋ ಬಡೆ, ಹೊಟ್ಟಿಗೆ ಅನ್ನ ತಿನ್ನತದ ಏನದಿಲ್ಲ, ಎಳೆ ಕೂಸು ನಿಂದ ಏನ್ಲ ದ್ವೇಷ? ಏನ್ ಅನ್ಯಾಯ ಮಾಡತ್ತದ, ಏನ್ ಪಾಪ ಮಾಡತ್ತಂತ ಹುಡುಗಂಗ್ ಮಾಡ್ತಿ? ಕೆಟ್ಟ ಬುದ್ಧಿ. ಅಲ್ಲ, ನಿನಗೇನಾರ ಒಂಚೂರು ಮನುಷ್ಯತ್ವ ಏನಾರ ಐತಲ್ಲ ನಿನಗ? ಏ ಸುಮ್ಮನೆ ಹಾಕಿರ ನೀವು ಹಾಕಿ ಬರ ಹಾಕಿ ಹೇಳ್ತಾರೆ ಎಲ್ಲದಕ್ಕೂ ನೀವು ಹಂಗ ಬಂದ ಬಿಡ್ತೀರಿ. ಅಲ್ಲ, ಇಟ್ ಮಾಡಿದ್ದೆ ನಿಕ್ ನೋಡಾಳನ, ಈ ತಿನ್ಸಿದ್ ನೋಡಾಳ, ಏನ್ ಸುಟ್ಟಿದ್ ನೋಡಾಳ, ಯಾವಾಗ ನೋಡಂತ ಯಾರು ಹೇಳ್ದಂತ ಬಂದ್ ಹೇಳಕತ್ತಾಳ?
ಹಂಗೆ ಕೇಳ್ಬೇವು. ಅಲ್ಲ, ನಾನು ಯಾವಾಗ ತಿನ್ಸಿನಂತ ಯಾರು ನನಗೆ ಹೇಳಿದ್ರೆ ಯಾವಾಗ ಸುಟ್ಟಿನಿ, ಯಾರು ನಿಮ್ಮ ಮುಂದೆ ಕರೀಲ್ಲ ಅವ್ರನ್ನ ಕೇಳ್ತೀನಿ. ಅವ್ರನ್ನ ಯಾವಾಗ ನೋಡ್ರಿ ನಾನು ಸುಟ್ಟಿದ್ದು, ಯಾವಾಗ ನಾನು ತಿನ್ಸಿದ್ ನೋಡ್ರಿ ಅಂತ ಕರೀಲ್ಲ ಅವ್ರನ್ನ. ಮುಂದೆ ನಿಂದ್ರಿಸ್ತಾನೆ, ಮುಂದೆ ಅವಾಗ ಮಾತಾಡ್ತೀನಿ.
ಮಾವರ, ನೋಡ್ದವ್ರ ಕರ್ಸ ದೊಡ್ಡಗದಲ್ಲ, ನೋಡ್ದವ್ರ ಕರ್ಸ ಅವಶ್ಯಕತೆ ನನಗಿಲ್ಲ. ಮಾಡಿದ್ದು ನೀವೇ ಅಂತ ನನಗೆ ಗೊತ್ತಾದ್ಮ್ಯಾಗ ಅವ್ರನ್ನ ನಾನು ಇಷ್ಟ ಮಾಡಕೋಲಿ. ನಾ ಯಾರನ್ನೂ ಕರ್ಸಲ್ಲ, ಮಾಡಿರೋದು ನೀವೇ. ನಿಮಗೊಂಚೂರರ ಮನುಷ್ಯತ್ವ ಮಾನವೀಯತೆ ಏನಾರೈತೆ? ಎಳೆ ಕಂದ ಮುಂದೆ ಏನ್ ನಿಮ್ ದ್ವೇಷ? ಏ ಹಗನಗಿತ್ತಿ, ಹಗನಗಿತ್ತಿ ಹಗನಗಿತ್ತಿ ಯಾರಂತ ಹೇಳಕ್ಕೂ ಅಲ್ಲಿ ನಮ್ಮ ಅಣ್ಣನ ಮೇಲೆ ಸುಮ್ ಸುಮ್ಗೆ ಅಪವಾದ ಕೊಡ್ತೀಯ ನೀನು? ಎಷ್ಟಿದೆ ನಿನಗೆ? ಯಾವಾಗ ಕರ್ಕೊಂಬಲ್ಲ ಜುಟ್ಟು ನೆಲಕ್ಕೆ ಹೊಡಿತೀನಿ, ಆಕಿನ ಸುಳ್ಸಕ್ಕೆ ಬಂದ ಮನೆ ಬೆಂಕಿ ಅಷ್ಟಾನಕ್ಕಿ ಸುಳ್ಳಬಲ ಇಲ್ಲಾರ್ದ ನಮ್ಮ ಅಣ್ಣನ ಮ್ಯಾಗ ಏನಾರ ಅಪವಾದ ಕೊಟ್ಟು ಇಷ್ಟೆಲ್ಲ ಮಾತಾಡಕತ್ತಿಲ್ಲ, ನಾವು ಮಾತಾಡ್ಸಕ್ ಸುಮ್ ಬಿಡ್ತೀವನ? ಇಲ್ಲ, ಹೆಚ್ಚು ಕಮ್ಮಿ ಹರಡಕ್ಕೆ ಹೋಗ್ಬೇಡ, ಮತ್ತೆ ನಾ ಹೇಳಕತ್ತೀನಿ ನೋಡು. ಸಾಕು ಸುಮ್ಮನೆ ಆಂಟಿ, ನಿಮ್ದೇನ್ ಗೊತ್ತಿಲ್ಲ ನಿಮ್ದು? ಮಾಡ್ಸಿ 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 ತನ್ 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 ನಮ್ಮ ಮನ್ಯಾಗ ಒಟ್ಟಿದ್ರಲ್ಲ, ಅವು 108 ತಂದು ಅವು ಏನು ಅವು ಕೈಲಿ ಮುಟ್ಟ ಕಂಜಿಕೊಂತ ಅಂತ ತಂದು ಏನ್ ಕಾರಣ ಅಂತಿಟ್ರಿ ನೀವು? ಬರೀ ಇಂಥದ ನಿಮ್ಮ ಅಂತಲ್ಲ ಕೆಟ್ಟ ಬುದ್ಧಿ. ಒಬ್ರಲ್ಲ ಅಂತಂದ್ರೆ ಇಷ್ಟು ಸೇರ್ಕೊಂಡು ಇಂಥವ ಕೆಟ್ಟ ಬುದ್ಧಿ ಮಾಡ್ತಾರೆ. ಮನಿ ಅನ್ನದ ಇದೆಲ್ಲರ ಮನಿ ಅಲ್ಲಿದು ನರಕ ನರಕ ಇದು. ಈ ಮನೆ ಯಾರು ನೆಮ್ಮದಿಲಿಂತ ಜೀವನ ಮಾಡಕ್ಕಾಗಲ್ಲ ನಿಮ್ಮ ಈ ಕಾಟಕ್ಕ, ನಿಮ್ಮ ಈ ಮಾಡ ಅವಾಂತರಕ್ಕ. ಒಂದು ಕಡೆ ಮಠ ಮಂತ್ರ ಮಾಡಿಸ್ರಿ, ಇನ್ನೊಂದ್ ಕಡೆ ಕೆಟ್ಟ ಬುದ್ಧಿಲಿಂತ ನಮ್ಮಾಗ ಏನ್ ಆ ನಮ್ನಿ ದೌಲತ್ತು ನಮ್ಮಾಗ ಅಷ್ಟು ದಬ್ಬಾಳಿಕೆ ಮಾಡ್ತಾರೆ ಮನಿ ಸೊಸೆ ಅನ್ನೋದು ಅರಿವಿಲ್ದಂಗ. ಇವರು ದೊಡ್ಡವರಾಗಿ ಮಾವರು ಒಂದ್ ಗಂಡ್ಮಕ್ಳ ರೀತಿಲಿಂತ ಒಂದ್ ದೊಡ್ಡತನ ದೊಡ್ಡ ಗುಣ ಇರುತ್ತೆ ಅಂತಂದ್ರೆ ಇಂಥ ಒಂದು ಚೀಪ್ ಬುದ್ಧಿ. ಹೆಚ್ಚು ಕಮ್ಮಿ ಆದ್ರೆ ನನ್ನ ಮಗನ ಕೊಂದ ತೀರ್ಥ ಹಂಗಿದ್ರು ಇವರು. ಯಾರು ನಂಬಿ ಯಾರ ಕೈಯಾಗ ನನ್ನ ಮಕ್ಕಳನ್ನ ಕೊಟ್ಟು ನಾನು ನಿಶ್ಚಿಂತೆಗೆ ಇರಕ್ಕಾಗತ್ತೆ? ಕಣ್ಣು ಮುಚ್ಚಿದ್ರು ನಾನು ನಿಶ್ಚಿಂತೆಗೆ ಒಂದು ಕ್ಷಣ ಕಣ್ಣು ಮುಚ್ಚಕ್ಕಾಗಲ್ಲ ಅಂತ ಒಂದು ನರಕದಂತ ಮನಿದೆ. ಒಂದು ಚೂರದ ನಿಮಗೆ ಯಾರಿಗಾರ ಮಾನವೀಯತೆ ಐತೆ? ಆ ಕಡೆ ನೋಡ್ರೆ ಅಕ್ಕನವ್ರು ಮಾಡಿಸಿ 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 ಅವ್ರು ಒಂಥರ ಕಾಟ ಕೊಡಕತ್ತಾರ. ಏನು ಅವರು ಸಾಯಿಲ್ ಅಂತಂದು ಮಾಟ ಮಾಡ್ಸಕತ್ತಾರೋ, ಏನು ಗಂಡ ಹೆಂಡತಿ ಆಗಲ್ಲ ಅಂತ ಮಾಡಿಸ್ತಾರೋ, ಇನ್ನೊಂದು ಅವ್ರು ಒಂಥರ ಮಾಡ್ತಾರೆ. ಇವರು ಕೂಸನೋಳ್ರು, ಎಳೆ ಕೂಸನೋಳ್ರು, ಹೆಣ್ಣು ಗಂಡು ದೇವ್ರು ಕೊಟ್ಟದನ್ನ ಯಾರು ಏನ್ ಮಾಡಕ್ಕಾಗತ್ತೆ? ನನಗೆ ಏನ್ ನಾನೇನು ಕೇಳ್ಕೊಂಡು ಬಂದಿದ್ನ್ಯಾ ನನಗೆ ಗಂಡ ಬೇಕು ಹೆಣ್ಣು ಬೇಡ ಅಂತ? ಏನ್ ನಿಮ್ಮ ಹೆಂಡತಿ ಹೆಣ್ಣು ಬೇಕು ಗಂಡ ಬೇಡ ಅಂತ ಅವ್ರಿಗೆ ಕೇಳ್ಕೊಂಡ್ ಬಂದಿದ್ರ? ಈ ದೇವ್ರು ಕೊಟ್ಟದನ್ನ ಯಾರು ಏನ್ ಮಾಡಕ್ಕಾಗತ್ತೆ? ಹಂಗಂತ ಈ ತರ ನಾನು ದ್ವೇಷ ಮಾಡೋದು ಹೆಣ್ಣು ಗಂಡು ಮನೆಗೆ ಮಕ್ಳು ಹೌದಿಲ್ಲ, ಅದ್ರಲ್ಲಿಂದ ಏನ್ ಲಾಭ ಐತಿ, ಏನ್ ಲುಕ್ಷಾನ್ ಐತಿ? ಇಂಥ ಒಂದು ಕೆಟ್ಟ ಬುದ್ಧಿ ಥೂ.
ಏ ಇಲ್ಲೋಡ, ನೀನ್ ಹೆಚ್ಚು ಕಮ್ಮಿ ಮಾತಾಡಕೋಬೇಡ. ಏನದ ಬಾಯಿ ಲೂಸ್ ಬಿಟ್ಟು ಹೆಂಗ್ ಮಾತಾಡ್ತಿಲ್ಲ? ನಾಚಿ ಬರಲ್ಲ ನಿನಗ? ಯಾರಿಗೆ ಮುಂದೆ ಮಾತಾಡಕತ್ತೀನಿ ನನ್ನ ಅರಿವು ಐತಿಲ್ಲ ನಿನಗೆ? ಇಷ್ಟು ಮಂದಿ ದೊಡ್ಡರದೀವಿ, ಹಿಂಗ ಮಾತಾಡೋದು? ಹಾ, ಬರ್ತೇನೆ, ನಮ್ಮ ತಮ್ಮ ಬರ್ತೇನೆ, ಮಾಡ್ತೀನಿ.
ಇಲ್ಲ, ಈಕಿ ಇಷ್ಟ ನಾಲಿಗೆ ಉದ್ದಟ್ಟ ಬಿಟ್ಟು ಈಕಿ ಮಾತಾಡಕತ್ತಾಳಂದ್ರೆ ನಾಲಿಗೆ ಕತ್ತರಿಸಬೇಕಿಕ್ಕಿದೆ. ಏ ಹಚ್ಚಲ್ಲ ಫೋನ್, ಬರ್ಲ ಅವನು. ಇವತ್ತು ಏನನ್ನೋದು ಇವತ್ತು ಈಕಿನ ಮನೆ ಬಿಟ್ಟ ಕಳ್ಸಂತ ಈಕಿನ. ಹೌದವ, ಈಕಿದ ಬಾಳ ಆಗೈತಿ. ಈಕಿ ಮೊದ್ಲಿ ಮನೆಗೆ ಇರೋದು ಬೇಡ, ಮೊದಲು ಈಕಿನ ಮನೆ ಬಿಟ್ಟು ಕಳ್ಸಿಕಿನ ಹೋಗ್ಲಿ ಹಾಳಾಗಿ. ಈಕಿನೂ ಕಳ್ಸು, ಈಕಿ ಮಗನ್ನ ಕಳ್ಸು, ಯಾರು ಬೇಡ. ಬೇಕಿದ್ರೆ ನಮ್ಮ ತಮಗೆ ಇನ್ನೊಂದು ಮದ್ವೆ ಮಾಡೋಣ ಅಂತ ಮೊದಲು ಈಕಿನ ಅಟ್ಟು ಮದ್ವೆ ಮಾಡ್ತೀರಾ? ಯಾರು ಮಾಡ್ತೀರಿ ಬರ್ರಿ, ಯಾರು ಮಾಡ್ತೀರಿ ಬರ್ರಿ ಮದ್ವಿನ ನೋಡೇ ಬೇಡ. ನಾನು ಹೆಂಗೆ ಮದ್ವೆ ಮಾಡ್ತೀರ ಅಂತ ನೋಡ್ತೀನಿ. ಎಷ್ಟು ಮಾಡ್ತೀರಿ ಮದ್ವಿನ? ಈಗ ನಾವು ಬೇಕಿದ್ದ ಸಾಲಿಲ್ಲ, ನಾನು ಅದೇನಿ ನನ್ನ ಮಗನೂ ಅದನ್ನ. ಏನಂತ ನೀವು ನಮ್ದು ಮಾಡ್ತೀರಿ? ನಾನೇ ಡೈವರ್ಸ್ ಕೊಡ್ಲಿಲ್ಲ, ನಿಮ್ಮ ತಮಗೆ ಏನು ಮದ್ವೆ ಮಾಡ್ತೀರಿ? ಅದು ಹೆಂಗೆ ಮದ್ವೆ ಮಾಡ್ತೀರಿ ನೋಡ್ತೀನಿ ನಾನು. ಏನು ಹುಡುಗಾಟ ಹಚ್ಚಿರ ಮದ್ವೆ ಅಂದ್ರೆ ಆಟ ಆಡೋದು, ಗೊಂಬೆ ಆಟ ಅಂತ ತಿಳ್ಕೊಂಡ್ರೆ ಬೇಕಂದಾಗ ಇಟ್ಕೊಳ್ಳೋದು, ಬೇಡ ಅಂತ ಕಳ್ಸೋದು. ಜೀವನ ಹೆಣ್ಮಕ್ಳ ಜೀವನ ಅಂದ್ರೆ ನಿಮ್ಗೆ ಇಷ್ಟ ಬಂದಾಗ ಇಲ್ಲಿ ಮನೆ ಸೊಸೆಗೆ ಆಳಿನ್ಕಿಂತ ಹತ್ತಾಗಿ ಇಲ್ಲಿ ಕೆಲಸ ಮಾಡಕ ಇಟ್ಕೊಳಕ ಬೇಕು. ಇಂಥವ್ ಇಂಥವ್ ಏನಾರ ಇದ್ರ ಮನೆ ಬಿಟ್ಟು ಕಳಿಸ್ತೀರಾ? ನಿಮಗಂತೂ ನೆಟ್ಟೆ ಒಂದು ದಿವಸನೂ ನೆಟ್ಟೆ ಗಂಡನ ಮನೆ ಬಾಳೆ ಮಾಡೋಕಿಲ್ಲ. ಗಂಡನ್ ಕುಟ್ಟಾಗ ಸಂಸಾರ ಮಾಡಿ ಜೀವನ ಮಾಡಿ ಒಂದು ಮನಿ ಇದು ಇಲ್ಲ. ಗಂಡ ಬೇಡ, ಮನ್ಯಾಗ ಕೆಲಸ ಬಗ್ಸಿ ಮಾಡಕತ್ತೈತಿ, ಮೈಕೆ ಬೇನಾಗತ್ತ ಅಂತಂದ್ ಬಂದು ಇಲ್ಲಿ ಆರಾಮ್ ರಾಣಿ ರೈತೆ ಕುಂದಿರ್ತೀರಿ. ಗಂಡನ ಮನ್ಯಾಗ ಗಂಡುಗಳು ಅಳತಾವು, ನಮ್ಮ ಮನ್ಯಾಗ ಬಂದು ಬಾಳೆ ಮಾಡೋಲ್ರಿ ಇವ್ರು ಅಂತಂದು. ಕರ್ಯಾಕ್ ಬಂದಾಗೊಮ್ಮೆ ಅವ್ರಿಗೆ ಏನಾರ ಅಂದು ಮಾಡಿ ಕಳಿಸ್ತೀರಿ, ಕರ್ಯಾಕ್ ಬಂದಾಗೊಮ್ಮೆ ಜಗಳಾಡಿ ಕಳಿಸ್ತೀರಿ, ನಾವು ಬರಂಗಿಲ್ಲ ನೋಡಂತ ಕಳಿಸ್ತೀರಿ. ಗಂಡನ್ ಬಿಟ್ಟು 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 ಇಷ್ಟಿಷ್ಟು ವರ್ಷಗಟ್ಟಲೆ ಎಲ್ಲಿ ತವ್ರ ಮನೆ ಬಂದು ಸೇರ್ಕೊಂಡು ನಿಮಗೆ ಎಲ್ಲಿಂದ ಗೊತ್ತಾಗಬೇಕು ಗಂಡ್ರು ಬೆಲೆ, ಮನಿ, ಗಂಡನ ಮನಿ ಇವೆಲ್ಲ ನಿಮಗೆ ಆ ಬೆಲೆನೇ ಇಲ್ಲ. ಹಂಗಾಗಿ ಇದಕ್ಕೆ ಮತ್ತೆ ಬಂದು ತವ್ರ ಮನೆ ಕುಂತೀರಿ. ನಿಮಗೆ ಗಂಡನ ಬೆಲೆ, ಗಂಡನ ಮನೆ ಬೆಲೆ ಗೊತ್ತಿದ್ದಿತ್ತಂದ್ರೆ ಕಷ್ಟನೋ ಸುಖನೋ ಇನ್ನೊಂದು ಏನೇ ಇರಲಿ ನಾವು ನಮ್ಮ ಗಂಡನ ಮನ್ಯಾಗ ಇದ್ದು ಜೀವನ ಮಾಡ್ತೀವಿ ಅಂತಿದ್ರಿ. ಏನು ಅರಕ್ಲಾಗಿತ್ತು ನಿಮಗೆ? ಆಸ್ತಿ ಕೊರಿಯತ್ತೆ ಗಂಡನ ಮನ್ಯಾಗ, ಉಣ್ಣಕ ತಿನ್ನಕ ಕೊರಿಯತ್ತೆ, ಯಾವ್ದಕ್ಕೂ ಕೊರಿಯಿಲ್ಲ. ಆದ್ರೆ ಮಾಡಕ್ಕಾಗಲ್ಲ, ಮಾಡಕ್ಕಾಗಲ್ಲ ಅಂತ ಬಂದಿಲ್ಲಿ. ಮಕ್ಕಳನ್ನು ತಂದಿಲ್ಲ ಬಿಟ್ರೆ ಹೋಲೆ ಅಂತ ಸುಮ್ಮನದಿ. ಮಕ್ಕಳು ದೇವ್ರ ಸಮಾನ, ಮಕ್ಕಳ ಬಗ್ಗೆ ಭೇದ ಭಾವ ಮಾಡಬಾರ್ದು, ಇರ್ಲಿ ಬಿಡು, ತಿನ್ನದ್ರ ತಿಂತಾರ, ಉಣದ್ರ ಉಣ್ತಾರಂತ. ನಮ್ದೇ ಮನೆ ನಿಮ್ದು ಏನಲ್ಲ ಅಂದ್ರಿ, ಹೋಲ್ ಬಿಡು ಅಂದ್ರೆ ನಮ್ಗೇನಿದೆ ಆಗಂಗಿಲ್ಲ ಅಂದ್ರಿ. ಎಲ್ಲದ್ರಾಗೂ ಪ್ರತಿಯೊಂದಕ್ಕೂ ನಮ್ಮನ್ನ ಹಿಂಸೆ ಕೊಟ್ಟು ಆ ನಿಮ್ಮನ್ನ ಅದಕ್ಕೂ ಹೋಲ್ ಬಿಡು ಅಂದ್ರಿ. ಏನು ಮಾಡಿದ್ರು ಸುಮ್ಮನೆ ಇದೆ. ನಾವು ಒಂದು ಮಾತು ಅನ್ನ ದೊಡ್ಡಾಗದಲ್ಲ, ಇಲ್ಲಿ ಏನು ನಿಮ್ಗೆ ಹಿರಿತನ ಮಾಡಕ್ಕಿಲ್ಲ, ಕೊಟ್ಟದ್ದಾಗೈತಿ ಮಾಡಿದ್ದಾಗೈತಿ, ನಿಮ್ಮ ಗಂಡನ ಮನೆ ನೀವು ಇರ್ರಿ, ಇಲ್ಲಿ ಬರಕ್ ಹೋಗ್ಬೇಡ್ರಿ ಅಂತ ಅನ್ನೋ ದೊಡ್ಡಾಗದಲ್ಲ. ಆದ್ರೂ ಅಂದಿಲ್ಲ, ಯಾಕೆ ಅನ್ನಬಾರ್ದು, ಅವ್ರಿಗೂ ಇದು ತವ್ರ ಮನೆ, ಅವ್ರಿಗೂ ತಪ್ಪವನೆ, ನಾವು ಬರೋಕ್ಕಿಂತ ಮುಂಚೆ ಅವ್ರು ಇಲ್ದಾರ ನಾವ್ಯಾಕೆ ಅನ್ನಕ್ ಹೋಗ್ಬೇಕು, ದೊಡ್ಡವರ ಬಾಯಿ ಮುಚ್ಕೊಂಡು ಸುಮ್ಮನೆ ಅದಾರ ಅತ್ತೆ ಅಜ್ಜಿ, ನಾವ್ಯಾಕೆ ಅಂದು ಕೆಟ್ಟರಾಗನ ಅಂತ ಅದಕ್ಕೂ ಸುಮ್ಮನೆ. ಇಷ್ಟೆಲ್ಲ ಮಾಡಿದ್ಮ್ಯಾಗನು ಏನೊಂದು ಇಲ್ಲ. ಈಗ ಹೇಳ್ತೀನಿ ಕೇಳ್ರಿ, ನನ್ನ ಮನಿ ನಂದು ಇಲ್ಲಿ ತಾಳಿ ಕಟ್ಕೊಂಡು ಹೊಸ್ಲಿಗೆ ಮಳಿ ಬಡದ್ ಬಂದೀನಿ, ಹಂಗ ಏನ್ ಬಂದಿಲ್ಲ, ಬಗ್ಲ ಗಂಟು ಇಟ್ಕೊಂಡು ನಿಮ್ಮ ತಮ್ಮನ ಹಿಂದ ಬೆನ್ನ ಹತ್ಕೊಂಡು ಬಗಲ ಗಂಟು ಇಟ್ಕೊಂಡು ತಾಳಿ ಊರ್ ಮಂದಿ ಮುಂದೆ, ದೈವದರ್ ಮಂದಿ ಮುಂದೆ, ನೂರಾರು ಜನರ ಮುಂದೆ ತಾಳಿ ಕಟ್ಟಿಸ್ಕೊಂಡು ಸೇರುವದ್ದ ಮನಿ ಬಂದೀನಿ. ನಾನೇನು ಹಂಗ ಬಂದಿಲ್ಲ. ಹೆಂಗ್ ಕಳಿಸ್ತೀರಿ ಕಳಿಸ್ರಿ ನೋಡೋಣ. ಕಳ್ಸಕ್ ಸಾಧ್ಯನಾ ನಿಮ್ಮ ಕೈಲೆ? ಯಾರ ಒಬ್ರ ಕಳ್ಸಕ್ ನೋಡ್ರಿ, ಹೆಂಗಿದ್ರೆ ಹೆಂಗಾಗತ್ತಂತ. ಏ ಫೋನ್ ಹಚ್ಚಲ್ಲ ಇವ್ರಪ್ಪ ಇವ್ರವ್ಗ, ಬಂದ್ ಕರ್ಕೊಂಡು ಹೋಗಂತ ನಾನೇ ಹೇಳ್ತೀನಿ, ನಾನೇ ಕಳಿಸ್ತೀನಿ. ಏನ್ ಈಕಿ ಇಷ್ಟು ಮಾತಾಡಕತ್ತಳ, ಇದನ್ನ ಕಳ್ಸಾರ ಇವ್ರಪ್ಪ ಅವ್ರವ ಇವ್ರ ದೊಡ್ಡ ಮನ್ಯಾಗ? ಆ ಏನ್ ಚಂದ ಬಾಳೆ ಮಾಡೋದು ಹೇಳ್ಕೊಟ್ರ, ದೊಡ್ಡ ಬಾಳೆದು ಹೇಳ್ತಲ್ಲ. ಆ ಈ ದೊಡ್ಡವ್ರ ಮುಂದೆ ಹೆಂಗ್ ಮಾತಾಡ್ಬೇಕು ಏನ್ ಅನ್ನೋದಿಲ್ದಂಗ ಆ ಹಿಂಗ್ ಉದ್ದಾಡ್ತಾನಿಂದ ಹಿಂಗ್ ಬಾಯಲ್ಲಿ ಊಸ್ಬಿಟ್ಟು ಹಿಂಗ್ ಮಾತಾಡಕತ್ತಳ. ಮಾವನ ಮರ್ಯಾದಿಲ್ಲ, ಅತ್ತೆನೋದಿಲ್ಲ, ಆ ನಾದ್ನ್ಯಾರನ್ನ ಕಿಮ್ಮತ್ತಿಲ್ಲ ಈಕಿಗೆ. ಈ ನಮ್ನಿ ಮಾತಾಡಕತ್ತಳ, ಇದನ್ನ ಕಳ್ಸಿ ಕಳ್ಸಾರ ಇವ್ರು? ಆ ಕಳ್ ಅವ್ರ ಅಪ್ಪವನ್ನ ಕರ್ಸ್, ಅವ್ರ ಮುಂದನ ಅವ್ರನ್ನ ಬೇಸಿ ತಗೋತೀನಿ ಕೈನ. ಇದನ್ನ ಕಲಿಸಿ ಬಾಳೆ ಮಾಡಕ್ ಕಳ್ಸಾರ ನಿಮ್ಮ ಮಗಳಿಗೆ? ಆ ಇಂಥದ್ದು ಹೇಳ್ಕೊಟ್ರ ಎಲ್ಲರಿಗೂ ಮನಿ ಮುರುಕ್ ಬಾಳೆ ಮಾಡಂತ ಅಂತಂದು ಅವ್ರನ್ನ ಕೇಳ್ತೀನಿ ತಡಿ. ಹಚ್ಚಲ್ಲ ಫೋನ್ ಹಚ್ಚ, ಮೊದ್ಲು ನಿಮ್ಮ ತಮ್ಮಗೆ ಹಚ್ಚ. ನಮ್ಮಪ್ಪ ನಮ್ಮವ್ವ ಚಂದಾಗಿನ ಬಾಳೆ ಮಾಡಕ್ ಕಲ್ಸ್ಯಾರ. ಹಂಗಾಗಿದ್ದಕ್ಕೆ ಇಷ್ಟೆಲ್ಲ ಆದ್ರೂ ಸಹಿಸ್ಕೊಂಡು ನಾನು ಇಲ್ಲೇ ಬಾಳೆವು, ನಮ್ಮ ಮನಿ ಮರ್ಯಾದೆ ಹೋಗ್ಬಾರ್ದು, ಮರ್ಯಾದೆ ತೆಗಿಬಾರ್ದು, ಮರ್ಯಾದೆ ತೆಗಿ ಅಂತ ಕೆಲಸ ನಾನು ಮಾಡ್ಬಾರ್ದು. ಅಲ್ಲಿ ತವ್ರ ಮನೆಗೂ ಮರ್ಯಾದೈತಿ, ಗಂಡನ ಮನೆಗೂ ಮರ್ಯಾದೈತಿ, ನಾನು ಹಿಂಗೆ ಮಾಡ್ಬಾರ್ದು ಅಂತಾನೆ ಇಷ್ಟು ಮುಚ್ಕೊಂಡಿದ್ದೀನಿ. ಇದ ನನ್ನ ಜಗದಾಗ ಬೇರೆ ಯಾವ ಕೆರೆ ಹಾಕಿದ್ರೆ ನೀವು ಇಲ್ಲಿ ಹೆಣ್ಮಕ್ಳು ಏನಾದ್ರಲ್ಲ ಇಲ್ಲಿ ಇರ್ತಿದ್ದಿಲ್ಲ, ಇಲ್ಲ ಆಕೆ ಇರ್ತಿದ್ದಿಲ್ಲ. ಯಾರ್ಯಾರ ನೆಲೆಯಲ್ಲಿ ಕಾಣಿಸ್ಬೇಕು ಅಲ್ಲಿ ಕಾಣಿಸ್ತಿದ್ಲು, ಇಲ್ಲಾಂದ್ರೆ ಆಕಿನ ಗಂಡನೂ ಬೇಡ ಗಂಡನ ಮನಿನೂ ಬೇಡ ಅಂತ ಹೋಗಿ ತವ್ರ ಮನೆ ಕುಂತಿರ್ತಿದ್ಲು. ಆದ್ರೂ ನಾನು ಎಲ್ಲ ಸಹಿಸ್ಕೊಂಡ್ ಬಂದೀನಿ. ನಾನಾಗಿದ್ದಕ್ಕೆ ಸಹಿಸಿನಿ. ಈ ಮತ್ತಿಲ್ಲೋಡ ಬೇರೆ ಯಾವ ಕಾಲನ್ನು ತಗೊಂಡು ಹೊಡ್ತಾ ಹೊಡೆದು ಹೊಕ್ಕಿಲ್ಲ, ಹಂಗ ಹೊಕ್ಕಿದ್ದಿಲ್ಲ ನಿಮಗ.
ಏ, ಏನಿಂದ ಇಷ್ಟು ಇಷ್ಟು ಮಾತಾಡ್ತೀಯ? ಯಾವನೋ ಬಿಡೋನ್ ಹೊಡೋನ್ ಏನದು? ಯಾರು ಬಾ, ನಿಮ್ಮ ಅಪ್ಪ ಬಿಡ್ತಾನೆ, ನಿಮ್ಮ ಅವ್ವ ಬಿಡ್ತಾರ, ಕರ್ಕೊಂಬ ಕರ್ಕೊಂಬ. ಇವತ್ತು ಏನಾದ್ರು ಆಗೇ ಬಿಡ್ಲಿ, ಕಳಿಸದ ತಿರದ ಬರ್ಲಿ ಅವ್ನ ತಂಬರ್ಲಿ. ನಿನ್ನಿಲ್ಲರು ಇಷ್ಟೆಲ್ಲ ಮಾತಾಡ್ತೀಯ ಅಂದ್ರೆ ನಿನ್ನ ಮನೆಗೆ ಅವಶ್ಯಕತೆ ಇಲ್ಲ, ನಡಿ.
ಓಯ್ ಹೋಗನ್ನಕ್ ನೀನ್ ಯಾರು? ನೀನೇನಾರ ನಂಗೆ ತಾಳಿ ಕಟ್ಟಿಯ? ನೀನೇನಾರ ನಾನು ಮದುವೆ ಮಾಡ್ಕೊಂಡಿಯ? ನಿನಗೂ ನನಗೂ ಏನ್ ಸಂಬಂಧ? ನೀನಿದ್ರೆ ನನ್ನ ಗಂಡನ ಅಣ್ಣಾಗಿರ್ಬೋದು, ನಾನು ನಿನ್ನ ನಂಬ್ಕೊಂಡು ಬಂದಿಲ್ಲ. ನೀವೆಲ್ಲರ ಅದಿರಂತ ನಾನು ಯಾರಿಂದನೂ ಬೆನ್ನ ಹತ್ತಿ ಬಂದಿಲ್ಲ. ನನಗೆ ಕಟ್ಟಿದ ತಾಳಿ ನನ್ನ ಗಂಡ, ನಾನು ಆ ತಾಳಿ ಕಟ್ಟಿದ ಹಿಂದೆ ಬಂದೀನಿ. ನನಗೆ ಆ ತೊಬ್ಬತ್ತ ಸಂಬಂಧ. ಹೋಗು ಬಿಡು ಅನ್ನಕ್ಕೆ ಆ ತೊಬ್ಬತ್ತ ಸಂಬಂಧ ಅದು ನನಗೂ ನನ್ನ ಗಂಡ ಬಿಟ್ಟದ್ದು. ನೀನ್ ಯಾವ ನನ್ ಕಳ್ಸಕ್ಕ? ನೀನೇನ್ ಸಂಬಂಧ ಅಂತ ನನಗೆ ಹೋಗಂತ ಹೇಳ್ತಿದ್ದಿ? ನಿನ್ ಹೆಂಡತಿ ಮುಂದೆ ನಿನ್ ಮಾತನ್ನ ಚಪ್ಪಲಿ ನಿನಗ ಬಿಡಿತಾಳ ಅಂತದ್ ನನಗೆ ಹೇಳಕ್ ಬಂದಿಯಾ? ಇನ್ನವರೆಗೂ ನಿನ್ನ ಮರ್ಯಾದೆ ಕೊಟ್ಟು ಸುಮ್ಮನೆ ನಿಂತೀನಿ. ಇದ ಜಗದಾಗ ಬೇರೆ ಯಾವ ಕೆರ ನನಗ ನೀನ್ ಹಿಂಗ್ ಹೋಗಂತದನ್ನ ಕೇಳಿಸ್ಕೊಂಡು ನಿಂದಿರ್ತಿದ್ದಿಲ್ಲ, ಚಪ್ಪಲಿ ತಗೊಂಡ ಬಡಿತಿದ್ಲ.
ಇವ ಏನ ರಾಣಿ, ಏನಿದು? ಬಾಯ್ ಅಲ್ಲಿ ಕೇಳತತಿ, ಎಲ್ಲರೂ ಯಾಕೆ ಇಷ್ಟು ಬಾಯ್ ಮಾಡಕತ್ತೀರಿ? ಅಲ್ಲಿ ತನಕ ಕೇಳಕತ್ತತಿ, ಏನಾತ? ಎದಕ್ ಜಗಳಕತ್ತೀರಿ?
ಅಯ್ಯೋ ದೇವ್ರಿ, ಇದು ಅವತ್ನಾಗ ಮಾಮಾರು ಬಂದ್ಬಿಟ್ರಲ್ಲ. ಯವ್ವ ರಾಣಿ ಅಕ್ಕಗ ಈ ನಮಗೆ ಜಗಳಕತ್ತಾಳ, ಎಲ್ಲಿ ಬಡಗಿಡ್ತ ಏನಾರು ಮಾಡಿಗಿಡ್ತಾರ ಏನ? ಯವ್ವ ಅಷ್ಟ್ರು ರಾಕ್ಷಸರು, ಅದ್ರ ಬೇರೆ ಇವರೊಬ್ರು. ಮೊದ್ಲ ಇವ್ರ ಕೈ ಮುಂದೆ ಮತ್ತೆ ಈಗ ಹಚ್ಕೊಟ್ಟಿನ ಏನ್ ಮಾಡ್ತಾರ ಏನ? ಯಪ್ಪ ದೇವ್ರೇ. ಏ ಏನಿಲ್ಲ ಏನಿಲ್ಲ ಶ್ರೀಕಂಠ, ಏನಿಲ್ಲ, ಸುಮ್ಮನೆ ಹಂಗ ವಾದ ಮಾಡಕತ್ತಾರ ತಗೋ, ಏನಿಲ್ಲ. ಹೋಗ್ ನೀವು ಹೋಗಿ ಮಕ್ಕ ತಗೋ, ಒಳಗೆ ಹೋಗಿ ಕೊನೆಗೆ ಹೋಗ್.
ಇವ ಯಾಕೆ ಬೇ, ಯಾಕೆ ಅಳಕತ್ತಿ?
ಬಂದೆ ಅಯ್ಯಪ್ಪ, ಬಾ ಬಾ, ಇಲ್ಲಿ ನೋಡ್ ಬಾ ನೀನ್ ಹೆಂಡತಿ ಅವತಾರನ. ಅಲ್ಲ, ನಿಮ್ಮ ಅಣ್ಣಗ ನಮಗ ಎಲ್ಲರಿಗೂ ಬಾಯಿ ಬಂದಂಗೆ ಬೇಟ. ನಿಮ್ಮ ಅಕ್ಕ ತಂಗಿಯರಿಗೆ ಚಪ್ಪಲಿ ತಗೊಂಡು ಬಡದು ಗಂಡ ಮನೆ ಕಳಿಸ್ತಾಳಂತ, ನಿಮ್ಮ ಅಣ್ಣಗೂ ಚಪ್ಪಲಿ ತಗೊಂಡು ಬಿಡ್ತಾಳಂತ. ನಮ್ಮನ್ನ ಏನ್ ಮರ್ಯಾದೆ ಉಳಿಸಿಲ್ಲಪ್ಪ, ನಮ್ಮನ್ನ ಏನ್ ಮರ್ಯಾದೆ ಉಳಿಸಿಲ್ಲ. ಅವು ಬೀದಿ ಬೀದಿ ಮಂದಿ ನಿಂತು ನೋಡಂಗ್ ಕೇಳಂಗ್ ಬಾಯಿ ಮಾಡಿ ಒದಾಡಕತ್ತಾಳ. ಇಲ್ಲಿ ನೋಡು ಹೆಂಗ ಮಾಡಾಕತ್ತಾಳ. ಹಾ, ಈಕಿಗೆ ಈಕಿ ಮಗಗ ಏನ ಮಾಡ್ಬಿಟ್ಟಿವಂತ, ನಿಮ್ಮ ಅಕ್ಕಿನ ಮಾಶ್ ಮಾಶಿಟ್ಟಾಳಂತ, ನಿಮ್ಮ ಅಣ್ಣ ಏನ ನಿನ್ನ ಮಗನ್ ಸುಟ್ಟಾನಂತಪ್ಪ, ನಿನ್ನ ಮಗಗ ಏನ ತಿನ್ಸ್ಯಾನಂತ. ನೋಡಯ್ಯಪ್ಪ, ಇಲ್ಲಾಬಾರ್ದು ಅಪವಾದ ಕೊಟ್ಟು ನಮ್ಗ ಇಲ್ಲಾಬಾರ್ದು ಅವಮಾನ ಮಾಡಿ ನೋಡಯ್ಯಪ್ಪ, ಮಾನನಲ್ಲೂ ಮರ್ಯಾದನಲ್ಲೂ ನಮ್ಗೆ ಹೊಡಿತಾಳಂತ. ಯಪ್ಪ ನೋಡು ಯಪ್ಪ ಹೆಂಗ್ ಮಾಡ್ತಾವ ಹುಡುಕಿ.
ನಿನ್ನ ಹೆಂಡತಿದಕ್ಕ ಭಾಳ ಆಗೈತ್ಲೆ. ಇಲ್ಲೋಡ, ನನಗೆ ಮರ್ಯಾದೆ ಒಂದು ಕಿಂಚಿತ್ ಮರ್ಯಾದೆ ಕೊಡಲ್ಲ, ನನಗೆ ಬಡಿತೀನಂತ. ಅಲ್ಲಿ ಎಷ್ಟು ಮಾತಾಡ್ತಾಳ ಗೊತ್ತಾ? ಬಾಯಿ ಬಂದಾಗ ಮಾತಾಡಕತ್ತಾಳ. ಈಕೆ ನೋಡಲ್ಲ ನಾ ಮಾಡಿದ್ದು. ಸುಮ್ ಸುಮ್ಕ ಯಾರ ಹೇಳಿದ ಮಾತು ಕಟ್ಕೊಂಡ್ಬಂದು ನನಗೆ ಇಷ್ಟು ಮರ್ಯಾದೆ ಮಾತಾಡ್ತಾಳ. ನಾನು ಯಾವತ್ತರ ನಿನ್ನ ಮಗಂಗೆ ನಡ್ಕೋತೀನಿ. ನಾನು ನಿನ್ನ ಮುಂದೆ ಅಂದಿಲ್ಲ, ನನಗೆ ಹೆಣ್ಣು ಹುಟ್ಟೈತಿ, ನಿನ್ನ ಗಂಡು ಹುಟ್ಟೈತಪ್ಪ, ಅದು ನನ್ನ ಮಗನೇ ಬಿಡು ಅಂತ ಅಷ್ಟು ಜೀವ ಮಾಡ್ತೀನಿ. ನೀನು ನೋಡ್ತಿಲ್ಲ ನೋಡು. ಈಕಿ ನೋಡಿ, ಈಕಿ ನನಗೆ ಹೆಂಗೆ ಅಪ್ಪದ ಕೊಟ್ಟ ಹೊಡಿತೀನಿ ನಿನ್ನ ಹೆಂಡತಿ. ಏ ಏನೆಂದೆ? ಅಲ್ಲ, ನಮ್ಮಣ್ಣಗ ನಮ್ಮವ್ಗ ನಮ್ಮ ಮನೆಗೆ ಅಕ್ಕ ತಂಗಿಯರಿಗೆ ನೀನು ಚಪ್ಪಲಿ ತಗೊಂಡ್ ಬಿಡ್ತೀನಿ ಅಂತ ನಿನ್ನವನು ನಿನ್ನ.
ಹಿಂದಕ್ಕೆ ಸರ್ಕೋರಿ. ಹೊಡೆಯಕ ನಾನೇನ್ ದನ ಅಲ್ಲ. ದನಕ್ಕೂ ಸತ್ಯಕ್ಕೂ ಇದು ಹೆಚ್ಚು ಹೊಡೆದ್ರ ಎದುರು ನಿಂದಿರ್ತಾವ. ನಾನೇನಂತ ತಿಕ್ಕೊಂಡ್ರೆ ಮಾತೈತಿರ ಹೊಡೆಯಕ ಬಡಿಯಕ ಬೈಯಕ ಹುಡುಗಾಟ ಹೆಚ್ಚಿರೇನ? ಹಾ, ತಪ್ಪು ಸರಿ ಯಾವ್ದಂತ ಕೆಲ್ಲಾರ್ದಂಗ ಅವ್ರ ಮಾತು ಕೇಳಿ ಕೇಳಿ ಕೇಳ್ಕೊಂಡು ಬಂದು ಹೊಡಿತಿದ್ರೆ ಇಷ್ಟು ಸದ ಸುಮ್ಮನೆ ಇದೆ. ಇವತ್ತು ನನ್ನ ಮಗನ ಜೀವಕ್ಕೆ ಗೊತ್ತಾಗೈತಿ, ಏನ್ ನಡೆದೈತಿ ಮನ್ಯಾಗ, ಏನಾಗೈತಿ ಅಂತ ವಿಚಾರ ಇಲ್ದಂಗ ಇವತ್ತು ನಾನು ಇಷ್ಟು ಸಿಟ್ಟಿಗೆ ಮಾತಾಡಕತ್ತೀನಿ ಅಂದ್ರೆ ಅರ್ಥ ಆಗೋಲ್ತಾ? ಯಾವತ್ತು ಸಿಟ್ಟಿಗೆ ಹೇಳಾರ್ದಕ್ಕೆ ನಾನು ಏನು ಸಿಟ್ಟಿಗೆ ಅಂದ್ರೆ ಅದು ಏನೋ ಒಂದು ಕಾರಣ ಇರುತ್ತಂತ ಕೇಳೋದು ಇಲ್ಲ. ಅವ್ರು ಹೇಳಿದ ಮಾತ್ರ ಸತ್ಯ ಅಂತ ತಿಳ್ಕೊಂತೀರ ನೀವು? ನಿಮಗೆ ಬುದ್ಧಿ ಐತೆ ಎಲ್ಲಾರ? ಒಂದ್ ದಿವಸ ಅಂದ್ರೆ ಹೆಂಡ್ತಿ ಅಂದಿಲ್ಲ, ಹೆಂಡತಿ ಮಕ್ಕಳು ಹೆಂಗ ಏನು ಅಂತ ವಿಚಾರ ಇಲ್ಲ. ಬರೀ ಅವ್ರು ಹೇಳಿದ ಮಾತು ಕೇಳ್ಕೊಂಡು ಬಂದು ಬೈಯಕ್ಕಾದ ಕಷ್ಟ ಐತೆ. ಹಾ, ಹೆಂಡತಿ ಯಾವ ಪರಿಸ್ಥಿತಿ ಐತಿ, ಮಗು ಹೆಂಗೈತಿ ಅಂತ ಒಂದ್ ದಿವಸ ಕೇಳಿಯ? ನಾನು ಏನ್ ಇವತ್ತು ಒದಡಕತ್ತೀನಿ ಅಂದ್ರೆ ಸುಮ್ಮನೆ ಒದಡಕತ್ತಿಲ್ಲ, ನನಗೊಂದು ಕಾರಣ ಐತಿ. ಆ ಕಾರಣ ಕೇಳ್ಬೇಕನ್ನಷ್ಟು ನಿನಗೆ ಇದಿಲ್ಲ. ಕೈ ಎತ್ಕೊಂಡು ಬಂದ ಹೊಡ್ಯಾಕ ಗಂಡ್ಸ. ಏ ಗಂಡ್ಸ ಗಂಡ್ಸ ಗಂಡ್ಸಾದ್ರಷ್ಟೇ ಎಲ್ಲ ಹೊಡ್ಯಾಕ ಬಡ್ಯಾಕ ಗಂಡ್ಸಲ್ಲ. ಹೆಂಡತಿನ ಒಂದ್ ಹನಿ ಕಣ್ಣಾಗ ನೀರ್ ಬರ್ಲಾರ್ದಂಗ ಚಂದಾಗಿ ನೋಡ್ಕೊಳ್ಳೋನೇ ನಿಜವಾದ ಗಂಡ್ಸು. ನೀನ್ ಗಂಡ್ಸಲ್ಲ, ನೀನು ಒಂದ್ ನಮ್ನಿ. ನೀನು ಅಕ್ಕ ತಂಗಿಯರ ಮಾತು ಕೇಳ್ಕೊಂಡು ಹಾ ನಿನಗೆ ಸ್ವಂತ ಬುದ್ಧಿ ಅನ್ನೋದೇ ಇಲ್ಲ ನಿನಗೆ. ನೀನು ಗಂಡ್ಸಂತ ಹೇಳಕ ನಾಲಾಯಕ ನಿನಗೆ. ಥು. ಅಯ್ಯೋ ಅಯ್ಯೋ, ಓ ಯವ್ವ ಯವ್ವ, ನೋಡ್ದೇನ ಯಪ್ಪ, ನೋಡ್ದೇನ ನಿನ್ನ ಹೆಂಡತಿ ನಿನ್ನ ಕೈ ಹಿಡ್ಕೊಂಡು ನಿನಗ ತೂ ಅಂತಾಳ. ಯಪ್ಪ ನೋಡು, ನಿನಗ ಇಷ್ಟು ಮಾತಾಡಕತ್ತಾಳ, ನಮಗೆ ಹೆಂಗ್ ಮಾತಾಡಬಾರ್ದು? ಹೆಚ್ಚು ಕಮ್ಮಿ ಯಾರು ಬಿಡ್ತಾ ಬಿಡಲ್ಲ, ಗ್ಯಾರಂಟಿ ಚಪ್ಪಲಿ ತಗೊಂಡ್ ಬಿಡ್ತಾ ಬಿಡಲ್ಲ ನಿನ್ನೆ ನಮಗ ಹಂಗಿದ್ರ.
ಏ ಕೈ ಬಿಡು, ಕೈ ಬಿಡು, ನಿನ್ನ ಕೈಯ ಕತ್ತರಿಸಿ ಬಿಡ್ತೀನಿ, ತುಂಡು ತುಂಡು ಕತ್ತರಿಸಿ ಬಿಡ್ತೀನಿ.
ಕೈ ಕತ್ತರಿಸ್ತೀಯ? ಕೈ ಕತ್ತರಿಸ್. ಯಾರು ನನಗೆ ಹಿಂದೆ ಮುಂದೆ ಹೇಳೋರು ಕೇಳೋರಿಲ್ಲ ಅಂತ ತಿಳ್ಕೊಂಡೆ. ನೀನು ಏನ್ ಮಾಡಿದ್ರು ಆಟ ನಡೀತೈತಂತ. ಇಷ್ಟು ದಿವಸ ನಾನು ಒಂದು ಮರ್ಯಾದೆ ಗಂಡನ ಕೊಟ್ಟು ಜೀವನ ಮಾಡ್ಕೊಂಡಿದ್ದೆ. ಆದ್ರೆ ಎಲ್ಲಿವರೆಗೂ ನನ್ನ ಒಂದು ಕೂಸಿಗೆ ನನ್ನ ಕಂಟಕಾಗೈತಿ ಜೀವನ ಅಂದ್ರೆ ಯಾ ತಾಯಿನೂ ಸಹಿಸಲ್ಲ. ಯಾ ಆತ ಅಪ್ಪನ ಆಗಿರ್ಲಿ ಇನ್ನೊಬ್ಬತ್ನ ಆಗಿರ್ಲಿ, ನನ್ನ ಮಗುಗೆ ನಾನು ಇಷ್ಟು ಕಾಟ ಕೊಡೋದನ್ನ ನನಗೆ ಸಹಿಸ್ಕೊಂಡೆ. ನನ್ನ ಮಗು ಜೀವಕ್ಕೊತ್ತು ಇವರೆಲ್ಲ ತರ್ತಾರಂದ್ರೆ ಅದು ನಾನ್ ಸಹಿಸಕ್ ಸಾಧ್ಯ ಇಲ್ಲ. ಯಾ ತಾಯಿನೂ ಸಹಿಸೋದಿಲ್ಲ. ನನಗೆ ಏನಾರು ಎದುರು ಬಂದ್ರ ನಿನ್ನೂ ನಾ ಏನ್ ಮಾಡ್ತಾನೆ ನನಗೆ ಗೊತ್ತಿಲ್ಲ. ಮರ್ಯಾದೆ ಉಳಿಸ್ಕೋಬೇಕು ಅನ್ನಂಗಿತ್ತಂದ್ರ ಸುಮ್ಮನೆ ಹಿಂದಕ್ಕೆ ಸರ್ ನಿಂದ್ರ.
ನಿನ್ನ ಆಮೇಲೆ ನೋಡ್ತೀನಿ. ನಿನ್ನ ನಿನ್ನ ಮಾಡ್ತೀನಿ. ಏನ್ ಮಾಡ್ಬೇಕು, ಯಾವಾಗ ಮಾಡ್ಬೇಕು ಗೊತ್ತತ್ ನನಗೆ, ಅವಾಗ ಮಾಡ್ತೀನಿ.
ಕಣ್ಣಿನ್ ತಗೋ, ನೀನ್ ಏನ್ ಮಾಡ್ತಿ ಏನಿಲ್ಲ ಅಂತ ನನಗೂ ಗೊತ್ತೈತಿ ಏನ್ ಮಾಡ್ಬೇಕಂತ ಹೇಳಿ. ಅಯ್ಯೋ ದೇವ್ರೆ, ಇದೇನ ಅಕ್ಕ ನಮ್ ತಮ್ಮನಂತ ತಮ್ಮನ ಹಿಂದಕ್ಕೆ ಸರ್ಕೊಂಬಿಟ್ನಲ್ಲ.
ಏಯ್ ನೀನ್ ಯಾಕೆ ಅನ್ಸ್ಲೇ ನೀನು? ಹಾ, ಹೆಂಡತಿ ಹಂಚ್ಕೊ ಸುಮ್ಮನೆ ನಿಂತಲ್ಲ, ನಾಲ್ಕು ಬಿಟ್ಟ ಬಿಗುದು ಹಾಕ್ಯಾಕೊಂಡು ಓದಿ ಅಂದ್ರೆ ದಾರಿ ಬರ್ತಾಳ.
ಥೂ, ನೀನು ಒಂದು ಗಂಡಸ. ಹಾ, ಇನ್ನೊಬ್ಬ ಹೆಂಡತಿಗೆ ಹೊಡಿ ಬಿಡಿ ಅಂತ ಹೇಳ್ತೀಯಲ್ಲ, ನಿಮಗೊಂದ್ ಚೂರರ ಸಂಸ್ಕಾರ ಮಾನವೀಯತೆ ಏನಾದ್ರೂ ಒಂದ್ ಐತೆ ನಿಮ್ಮಂತಲೇ? ಹಾ, ನೀವು ಒಂದು ಥೂ, ನಿಮ್ಮಂತ ರಾಕ್ಷಸರು ನೀವು, ಮನುಷ್ಯರನ್ನೇ ಅಲ್ಲ ನೀವು. ಇಲ್ಲೋಡು, ಇವತ್ತ ಹೇಳಕತ್ತೀನಿ, ಯಾರಾರ ನನ್ನ ಮಗನ್ ಸುದ್ದಿಗೆ ಬಂದ್ರ ಮತ್ತ ನಾನು ಏನ್ ಮಾಡ್ತಾನೆ ನನಗ ಗೊತ್ತಿಲ್ಲ. ನಾನು ಇಲ್ಲಿಗೆ ಸುಮ್ಮನೆ ಬಿಟ್ಟಿನಿ, ಬರೀ ಮಾತ್ನಾಗ ಸುಮ್ಮನೆ ಬಿಟ್ಟಿನಿ. ಒಂದು ಮರ್ಯಾದಿಲ್ದಂಗ ನಿಮಗೆ ಇಷ್ಟು ಮಾತಾಡಿದಂದ್ರ ಅರ್ಥ ಮಾಡ್ಕೋರಿ. ನಾಳೆ ನನ್ನ ಮಗಗೆ ಒಂದೇನೋ ಹೆಚ್ಚು ಕಮ್ಮಿ ಯಾರ್ಲಿಂದನಾರ ಆತು, ಯಾರು ಏನೇ ಮಾಡಿದ್ರ ನಾನು ಅವ್ರನ್ನ ಏನ್ ಮಾಡಕ್ಕೂ ಹೆಸಲ್ಲ ಹೇಳಕತ್ತೀನಿ. ಯವ್ವ ಯವ್ವ, ಎಷ್ಟರ ಸೊಕ್ಕಿದ್ದಿತ್ತಿಗೆ ಅಲ್ಲಲ್ಲ, ಆಕಿ ಒಂದ್ ನಾಲ್ಕು ಬಿಗೆ ಬಿಟ್ಟು ಸುಮ್ಮನೆ ನಿಂತಲ್ಲ.
ಪೌರುಷ ಇಲ್ಲಿ ನಮ್ಮ ಮುಂದೆ ಅಷ್ಟೇ. ಹಾ, ಹೆಂಡತಿ ಮುಂದೆ ಏನಿಲ್ಲ ತಂದು.
ಅವ್ರ ಮಾತು ಕೇಳಬರಲ್ಲ. ಆಕಿ ಯಾಕ ಇವತ್ತು ಭಾಳ ಸಿಟ್ಟಿಗೆದ್ದಾಳ. ಅದೇನು ನಡೆದೈತೋ ಆಕಿ ಗೊತ್ತೈತಿ, ಏನಾಗೈತೆ ಒಟ್ಟ. ಈಗ ಸುಮ್ಮನೆ ನೋಡು, ಜಗಾಡ್ಕೊಂತ ನಿಂದ್ರದ್ರಾಗ ಅರ್ತಿಲ್ಲ. ಸುಮ್ಮನೆ ಇಲ್ಲಿಗೆ ಇದ್ಬಿಡು. ಅದು ಇಬ್ರು ಮತ್ತಿದಾದ್ರೆ ಅದು ಚಲೋ ಅಲ್ಲ ಅದು. ಈಗ ಆಕಿ ಯಾವತ್ತೂ ಇಷ್ಟು ಸಿಟ್ಟು ನಾನು ಯಾವತ್ತೂ ನೋಡಿಲ್ಲ. ಇವತ್ತು ಈ ನಮ್ಮನೆ ಸಿಟ್ಟಿಗೆ ದಳಂದ ಆಕಿಗೆ ಭಾಳ ಸಿಟ್ಟೈತಿ. ಹೆಣ್ಮಕ್ಳು ಸಿಟ್ಟಿನ ಮುಂದೆ ಗಂಡ್ಮಕ್ಳು ಏನು ಮಾಡೋಕ್ಕಾಗಲ್ಲ. ಹೆಣ್ಮಕ್ಳು ಯಾವತ್ತೂ ಸಿಟ್ಟಿಗೆ ಎದ್ದೇಳೋದಿಲ್ಲ, ಭಾಳ ಸಹನೆ ಇರ್ತಾರ. ಎಂಥದೇ ಕಷ್ಟ ಬಂದರೂ ಸಹಿಸ್ಕೊಂಡಿರ್ತಾರ. ಆದ್ರ ಒಂದ ಸಲ ಯಾವತ್ತರ ಸಿಟ್ಟಿಗೆ ಎದ್ರು ಅದನ್ನ ಯಾರು ತಡೆಯಕ್ಕಾಗಲ್ಲ. ಈಗ ನೀ ಆಕಿಗೆ ಎದುರು ಹೋದಿ ಮತ್ತೆ ಬೇರೆನೇ ಆಗತ್ತ ಕತಿ. ಸುಮ್ಮನೆ ನಾವು ದೊಡ್ಡದು ಸಣ್ಣದು ಹೋಗಿ ದೊಡ್ಡದು ಮಾಡ್ಕೋಬೇಡ್ರಿ. ನೀನು ಸುಮ್ಮನೆ ಇದ್ಬಿಡು. ನಿಮ್ಮ ಅವನ ಮಾತು ನಮ್ಮ ಮಾತು ಕೇಳಬೇಡ. ಸುಮ್ಮನೆ ನಾವು ಸುಮ್ಮನೆ ಚಲೋ ಅಲ್ಲ. ಸುಮ್ಮನೆ ಹೋಗಿ ಆಕಿ ಸಮಾಧಾನ ಮಾಡೋದು ನೋಡು. ಏನಾರ ಇರಲಿ, ಮೊದಲು ಸಮಾಧಾನ ಮಾಡುವಾಕಿನ. ಏಯ್, ನಾಚಿಗೆ ಬಾಚಿಗೆ ಏನಾರ ಐತಲ್ಲ ನಿನಗ? ಮನುಷ್ಯ ಅದೀಯ ನೀನು? ಹಾ, ನಿನ್ನೆ ನಾನು ನೋಡೀನಿ, ಆಕಿ ಹೇಳಿದ್ರೆ ಏನೂ ಸುಳ್ಳಿಲ್ಲ. ಅವು ಎಷ್ಟು ಒದ್ದಾಡೈತೆ ಗೊತ್ತಾ ಕೂಸು? ಹಾ, ಆಕಿನೂ ಎಷ್ಟು ಒದ್ದಾಡ ಗೊತ್ತಾ? ಕೂಸು ಕೈ ಬಿಟ್ಟು ಹೋಗೇ ಬಿಡ್ತು ಅನ್ನೋಷ್ಟ್ರ ಮಟ್ಟಿಗೆ ಆಗಿತ್ತು. ಹಾ, ಒಂದ್ ಸ್ವಲ್ಪ ನಿನಗೆ ಅರಿವೈತೆ. ಕೂಸಿಗೆ ಯಾರ ಅಂತ ತಿನ್ನಿಸ್ತಾರಲ್ಲ. ಹಾ, ದೊಡ್ಡವರ ತಡ್ಕೊಳ್ಳಲ್ಲ, ಎಳೆ ಕಂದಮ್ಮ ಅದು ಹೆಂಗೆ ತಡ್ಕೋಬೇಕು? ಹಾ, ದೇವ್ರು ಯಾವ್ದೋ ಒಂದು ಅಂತಃಕರಣದಿಂದ ಕಂಡ್ಬಿಟ್ಟು ಕೂಸಿನ ಕಾಪಾಡ್ದ ಅಂತದು ಮತ್ತೆ ಇವತ್ತು ಸುಟ್ಟಿ ಅಂತಲ್ಲ. ಹುಡುಗನ ಮ್ಯಾಗ ಏನಿದೆ ನಿನಗೆ ದ್ವೇಷ? ಅಲ್ಲ, ನಿನಗೆ ಗಂಡು ಹುಟ್ಟಿಲ್ಲ ಅನ್ನೋದಕ್ಕೆ ಇಂಥ ಒಂದು ಹೊಟ್ಟೆ ಕಿಚ್ಚಿನ ಬುದ್ಧಿ. ಹಾ, ಇಂಥ ಕೆಟ್ಟ ಬುದ್ಧಿನ? ಚಲೋ ಅಲ್ಲದು ಇದು, ಚಲೋ ಅಲ್ಲದು. ಪಾಪ ಬರುತ್ತಲ್ಲ ನಿನಗೆ, ಪಾಪ ಬರುತ್ತಾ? ಬೇಕೆ ಅಮ್ಮ ಬ್ರೀ ಯಾವ ನೋಡು ಅಕ್ಕಿ ಪರನ ಮಾತಾಡ್ತಾಳ. ಏಯ್, ಸುಮ್ಕೊಂದ್ರ ಬೇ ಅಮ್ಮ. ಈಗ ಹೆಂಗೋ ಆತ ಅಣ್ಣ ಸಿಟ್ಟಿಗೆ ಇದ್ದಿದ್ದ. ಒಂದ್ ನಾಲ್ಕು ಲಗಾಸಿದ್ದಂದ್ರ ಆಕಿದು ಸೊಕ್ಕು ಮುರಿತಿತ್ತು. ಸುಮ್ನಿರು ಅಂತ ಕಳಿಸಿದ್ಲಿಕ್ಕಿ. ಇಲ್ಲಡ, ನಿಮಗ ಗಂಡನ ಕುಟ ಬಾಳೆ ಮಾಡಿ ಗಂಡನ ಬುದ್ಧಿ ಏನ್ ಅನ್ನೋದು ನಿಮಗೆ ಗೊತ್ತೇ ಇಲ್ಲ. ಹಾ, ನಿಮಗ ಗಂಡ ಹೆಂಡತಿ ಸಂಸಾರ ಜೀವನ ಅನ್ನೋದು ಅರ್ಥ ಇದ್ದಿತ್ತ ನೀವು ಇಲ್ಲಿ ತವ್ರ ಮನೆ ಹಿಂಗೆ ಸೇರ್ಕೊಂಡು ತವ್ರ ಮನೆ ಮರದ ಮುರಾಬಟ್ಟಿ ಮಾಡ್ತಿದ್ದಿಲ್ಲ. ಕೂಡ್ಸೋ ಪ್ರಯತ್ನ ಮಾಡ್ತಿದ್ರೆ ಒಳ್ಳೆ ಬುದ್ಧಿ ಇದ್ದಿತ್ತಂದ್ರ ನಿಮ್ಮ ಮನೆ ನೀವು ಇರ್ತಿದ್ರಿ. ಹಾ, ಈಗೇನಾತ, ಸುಮ್ಮನೆ ಹಿಂದಕ್ಕೆ ಸರ್ಕೊಂಡಿಲ್ಲ. ಹೆಂಡತಿ ಯಾವ ಥರ ನೋಡಿನ ಸರ್ಕೊಳಣ. ಯಾರೇ ಗಂಡಸಾಗ್ಲಿ ನ್ಯಾಯವಾಗಿ ಹೆಂಡತಿ ಸಂಸಾರ ಮಾಡ್ಕೊಂಡು ಜೀವನ ಮಾಡ್ಕೊಂಡು ಇದ್ದಕ್ಕೆ ಯಾವತ್ತರ ಒಂದ್ ದಿವಸ ಸಿಟ್ಟಿಗೆದ್ರ ಎಂಥ ರಾಜ್ ಮಹಾರಾಜ ಅಂತ ಗಂಡನ ಇರಲಿ, ಸೂರ ದೂರ ಬೇಕಾದವನ ಇರೋಲ್ಲಕ, ಹೆಂಡತಿಗೆ ಮೆಟ್ಟಿ ಬೀಳಬೇಕು, ಬೀಳೇ ಬೀಳ್ತಾನ. ಯಾಕಂದ್ರ ಸಹನೆ ಕಟ್ಟಿ ಹೊಡೆದಾಗ ಹೆಂಡತಿ ರೌದ್ರ ಅವತಾರಕ್ಕ ನಿಲ್ಲಕ್ಕಾಗಲ್ಲ ಗಂಡಸಿಗೆ. ಯಾಕಂದ್ರ ತಪ್ಪು ಅವಂದಿರತ್ತ, ಅದಕ್ಕಾಕಿ ಅಷ್ಟು ಸಿಟ್ಟಿಗೆ ಅನ್ನೋದು ಅರ್ಥ ಆಗಿರ್ತೈತಿ. ನೀವೇನ್ ಹೇಳಿದ್ರು ಅದನ್ನ ಕೈಲಿ ಏನು ಕಿಸೆಕಾಕಿದ್ದಿಲ್ಲ. ಅದನ್ನ ಅರ್ಥ ಮಾಡ್ಕೊರಿ. ಅದು ಗಂಡ ಹೆಂಡತಿ ಸಂಬಂಧದೊಳಗ ಗಂಡ ಗೊತ್ತಿರತ್ತ, ಹೆಂಡತಿ ಗೊತ್ತಿರತ್ತ. ನಿಮಗ್ ಬಾಳೆ ಮಾಡಿ ಗೊತ್ತಿದ್ರಲ್ಲ, ನಿಮಗ ಅದೇನು ಅರ್ಥನೇ ಇಲ್ಲದ ನಿಮ್ಮಂತ ಜೀವನಕ್ಕ ಜೀವನ ಅಂತಾರ ಇದಕ್ಕ. ಥು.
ಯವ್ವ, ಏನ್ ಬೇ ಅಮ್ಮ ತಲೆಯಲ್ಲಿ ತಿರುಗ್ತದನ? ಏನ್ ಕೆಟ್ಟ ತಲಿನ? ಏನ್ 63 ವರ್ಷ ಆತಂತಂದ ಅರುವ ಮರು ಬಂತ ನೋಡ್ದನ? ಅಲ್ಲ, ಆಕಿಗೆ ಬೈದ್ಬಿಟ್ಟು ನಮ್ಗೆ ಬೈದಕ್ ಹೊಡಕಿ.
ಬಾ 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 ಬಾ, ಏನ್ ಬಾಯಿ ಏನಿಕ್ಕಿದು? ಹಾ, ನೋಡ್ದೇನ ಎಲ್ಲರನ್ನ ಅಂಜಿಸ್ಕೊಂಡು ಎಲ್ಲರನ್ನ ಬಡದ್ ಬಾಯಿ ಹಾಕೊಂಡ್ಬಿಟ್ಲು. ಗಡಿ ಗಂಡನ್ನ ಅಂಜಿಸ್ಕೊಂಡ್ಬಿಟ್ಲು ನೋಡ್ದೇನ? ಎಷ್ಟು ಇದ್ದಿತ್ತಿಕ್ಕಿ ಕಡೆ ಸೊಕ್ಕು. ಇಲ್ಲ, ಹಿಂಗಾದ್ರೆ ನಡೆಯಂಗಿಲ್ಲ, ಈಕಿ ಸೊಕ್ಕ ಮುರಿಬೇಕಿದೆ.
ಹೌದೌದು, ಈ ನಮ್ನಿ ಈಕಿಗೆ ಸೊಕ್ಕು ಹೆಣ್ಮಕ್ಳು ಮನ್ಯಾಗ ನಮ್ಮ ಮನೆ ಸೊಸೆಯ ಬಂದಕ್ಕೆ ಈಗ ಸೊಕ್ಕ ಐತಂದ್ರ, ಹಾ, ನಮ್ಮ ಮಾನ ಮರ್ಯಾದಿನ ನಮ್ದು ಏನ್ ಘನತೆ ಗೌರವ ಈಕಿ ತಗದಂಗ ಆಗತ್ತ. ಇಲ್ಲ ಇಲ್ಲ ಬೇ ಯವ್ವ, ಹಿಂಗಾದ್ರೆ ಇದು ನಡೆಯಂಗಿಲ್ಲ ಬೇ. ಮೊದ್ಲಾತ ಹೇಳ್ತ ಶ್ರೀಕಾಂತ್ ನೆಟ್ಟ ಹೇಳ, ಆಕಿನ ಹದ್ದು ಬಸ್ನ ಗಿಡ ಅಂತೇಳ. ಏನ್ ಮಾಡ್ತಾನ ಏನೋ ಗೊತ್ತಿಲ್ಲ, ಆಕಿನ ಹೆಂಗ್ ಇಡ್ತಾನ. ಮೊದಲ ಆಕಿಗೆ ಚಂದಿಗೆ ಒಂದ್ ನಾಲ್ಕು ಬಿಟ್ಟು ಬುದ್ಧಿ ಕಲ್ಸ ಅಂತ ಹೇಳ.
ಯವ್ವ, ನೋಡ್ದೇನಕಿನ? ಹಾ, ನನಗ ಏ ಬಾಯ್ ಮುಚ್ಚು, ಹಾ ನಿನ್ ಕಂಡಿಲ್ಲ ನಿನಗ ಮಾಡಿಸ್ ಮಾಡಿಸ್ ತಂದಿರ್ತಿ ಅಂತಂದ್ ನನಗ ಹೆಂಗ್ ಬೇಕಂಗ ಬಾಯ್ ಬಂದಂಗ ಮಾತಾಡ್ಲಲ್ ಬೇ. ಹಾ, ದೊಡ್ಡಕಿನ ಒಂಚೂರು ಕಿಮ್ಮತ್ತ ಕೊಡ್ಲಿಲ್ಲ, ಮಾನ ಮರ್ಯಾದೆ ಅನ್ನೋದು ಒಂಚೂರು. ಹಾ, ಆ ನಮನಿ ಮಾತಾಡಿದ್ಲು. ಯವ್ವ, ಹಿಂಗ ಬಿಟ್ಟಿಕಿ ನಮ್ಮನ್ನ ನಾಳೆ ನಮ್ಮ ಮನೆ ಬಿಟ್ಟು ಓಡಿಸ್ತಾಳ ಬೇಕಿ. ಈಕಿಗೆ ಬೇಸ್ ಬುದ್ಧಿ ಕಲಿಸ್ಬೇಕು ಈಕಿನ. ಅವ್ನು ಬೇವ, ನೋಡ್ದೇನ ನಮ್ಮ ಮಾತಾಡ್ತಾರೆ ಗಂಡ ಮನೆಗೆ ಹೋಗಿಲ್ಲ ನೀವು ಹಂಗ ಹಿಂಗ ಅಂತ ಹೆಂಗ್ ಬೇಕಂಗ್ ಮಾಡ್ತಾ ಚಪ್ಪಲಿ ತಗೊಂಡ್ ಬಿಡಿತಂತ ಅವ್ರು ಬೇವ. ಬೇಯೋ, ಹಿಂಗ ಮಾಡ ಈಕಿಗೆ ಬಿಡಿಬೇಕು ಬೇ ಚಪ್ಪಲಿ ತಗೊಂಡು. ಈಕಿನ ಮಾತ್ರ ಸುಮ್ಮನೆ ಬಿಡಬಾರ್ದು ಬೇವ. ಇಲ್ಲ ಇಲ್ಲ, ತಡಿ ತಡಿ, ಮಾಡೋಣ, ಟೈಮ್ ಬರ್ಲಿ, ಎಲ್ಲದಕ್ಕೂ ಒಂದು ಟೈಮ್ ಅನ್ನೋದು ಬರುತ್ತೆ, ಮಾಡೋಣ ಸುಮ್ಮನೆ.